ಮಾಡಿಲ್ಲ.
ಏನು ಸೇಫ್ಟಿ ಮೆಷರ್ಸ್ ಇಲ್ದೇ ಏಕಾಕಿ ಟೋಲ್ ಕಲೆಕ್ಷನ್ ಮಾಡ್ತಾರೆ. ಮಳವಳ್ಳಿ I B circle ಏನಾದ್ರು ಸೇಫ್ಟಿ ಇದೆಯಾ?
ಆಮೇಲೆ ಬಸ್
ಎಷ್ಟು ಆಕ್ಸಿಡೆಂಟ್ ಆಗ್ತದೆ ಕೇಳಿ, ಪೊಲೀಸ್ ಅವ್ರು ಇದ್ದಾರೆ. ನೆನ್ನೆ ಆಕ್ಸಿಡೆಂಟ್ ಒಂದು ತಿಂಗಳಲ್ಲಿ ಐದು ಆರು ಸಾವು ಆಗ್ತದೆ, ಇದೇ ರೋಡಲ್ಲಿ ಆಗ್ತದೆ. ನಿಮ್ಗೆ ಗೊತ್ತಿಲ್ಲನಪ್ಪ, ಮೊದ್ಲು ಆಗ್ತಿತ್ತ ಇದು?
ಈಗ ಅಲ್ಲಿ
ಹೈವೇ ಇದಾದ್ಮೇಲೆ ಜಾಸ್ತಿ ಆಗಿರೋದು ಇದು.
ಈಗ ಹೊಸ ಸೇತುವೆ ನಿರ್ಮಾಣ ಆಗಿದೆಯಲ್ಲ, ಅಲ್ಲಿ ಸ್ಟೇಟ್ ಸ್ಟೇಟ್ ಹೈವೇ ಬರ್ತದ ರೋಡಲ್ಲಿ.
गांव है दो बच्चा और एक लेडीज स्कूटी में जाता था, स्पॉट एक्सीडेंट हो गया, डेथ हो गई।
ಏನ್ no safety measures is there sir, you come and see there. Nothing will be there. It's major connecting road, all will come on. Weekly once or twice accidents are going. ನೋಡಪ್ಪ, ಇಲ್ಲಿ ಲೋಕಲ್ ಆಗಿ ಪಂಚಾಯತಿಯವರು, ಇಲ್ಲಿ ಸ್ಥಳೀಯ ಆಡಳಿತದವರು, ಇವ್ರುಗಳು ಮುಖಂಡರುಗಳನ್ನೆಲ್ಲ ಕೂರಿಸಿ ಚರ್ಚೆ ಮಾಡಿದ್ರೆ, ಟೋಲ್ ಮಾಡಿದ್ರೆ ಇವತ್ತು ನಾವು ಏಕಾಏಕಿ ಸ್ವಲ್ಪ ಜನ ಬಂದಿದ್ದೀವಿ. ನಾಳೆ ಮಳವಳ್ಳಿ ತಾಲೂಕಾದ್ಯಂತ ಎಲ್ಲರೂ ಬರ್ತೀವಿ, ಎಲ್ಲ ಸಂಘಟನೆಗಳು ಬಂದು ಗಲಾಟೆ ಮಾಡ್ತೀವಿ. ನಾವು ಜವಾಬ್ದಾರರಲ್ಲ. ಪೊಲೀಸ್ನವ್ರಿಗೆ ಇವತ್ತು ಅವ್ರು ಶಾಂತಿಯಾಗಿರಿ ಅಂದ್ರೆ ನಾವು ಶಾಂತಿಯಾಗಿದ್ದೀವಿ. ನೀವೆಲ್ಲ ಅಲ್ಲಿ ಅಲ್ಲನೂ ಎಲ್ಲ I B circle ಇಂದನೂ ಇಲ್ಲಿ ತನಕ ಸಮಸ್ಯೆಗಳ ಬಗೆಹರಿದಾನೆ. ನೀವು ಏನಾದ್ರು ಟೋಲಿಗೆ ಪುನಃ ಕೈ ಹಾಕಿದ್ರೆ ನಾವು ಗಲಾಟೆನೇ ಪುನಃ. ಆಮೇಲೆ
ಸರಿಯಾದ ಸ್ಥಳದಲ್ಲಿ ಹಾಕಿಲ್ಲ.
ಯಾವ ಯಾವ ಸಮಸ್ಯೆಗಳ ಬಗೆಹರಿಸ್ತಾರೆ? ಯಾರು ಕೇಳ್ಕೊಂಡು ಶುರು ಮಾಡ್ಬಿಡ್ತೀರಿ?
ಸೆಂಟರ್ಗಳಿಗೆ
ಏನು ಹೆಚ್ಚುವರಿಯಾಗಿ ನೀವು ಐ
ಹೊರಗಡೆ ಹಾಕಿದ್ರೆ ಊರೇ ಇರೋದಿಲ್ಲ, ಸೆಂಟರ್ ಇಲ್ಲ.
ಇಲ್ಲಿ ಏನ್ ಫೆಸಿಲಿಟೀಸ್ ಜಾಸ್ತಿ ಆಗಿದೆ ಅಂತ ಟೋಲ್ ಕಲೆಕ್ಷನ್ ಮಾಡ್ತಿದ್ರಿ? ಏನ್ ಫೆಸಿಲಿಟೀಸ್ ಕೊಟ್ಟಿದ್ದೀರಿ? ಹೆಚ್ಚುವರಿ ಫೆಸಿಲಿಟೀಸ್ ಏನ್ ಕೊಟ್ಟಿದ್ದೀರಿ ಹೇಳಿ ಟೋಲ್ಗೆ? ಎನ್ ಎಚ್ ಇದು ಮೊದಲಿಂದ ನಾವು ಹೊಸದಾಗಿ ಏನಾಗಿಲ್ವಲ್ಲ.
ಏ ಹೆಸರು ಬೇಡಕ, ಹಿಂದೂ ದಾರಿ ಬಿಡ್ಬೇಕು ಅಂತ ಹೇಳ.
ನಿಮ್ ಪ್ಲಾನ್ ಪ್ರಕಾರ, ಅವ್ರ ಪ್ಲಾನ್
ದಾರಿ ಹಳ
ಸಾ, ಒಂದ್ ಪ್ಲಾನಿಂಗ್ ಲೀಸ್ಟ್ ನಮ್ಗೊಂದ್ ಕೊಡಿ ಸಾ, ಒಂದ್ ಕಾಪಿ ಕೊಡಿ ಸರ್ ನಮ್ಗೊಂದ.
ದಾರಿ ಮುಚ್ಚಿದಾರೆ.
ಸ್ಥಳೀಯ ಪಂಚಾಯತಿಗಳಿಗೆ ಒಂದೊಂದು ಪ್ಲಾನಿಂಗ್ ಕೊಡ್ರಿ, ನಿಮ್ ಪ್ಲಾನ.
बंद कर दिया, ओपन कर दिया, नहीं तो तीन किलोमीटर घुमा को आना है।
ನಮ್ದು ಹಳ ದಾರಿ ಬಿಡ್ಸಿ ಅದ.
ಎಸ್ಟಿಮೇಟ್ ಕಾಪಿ ಕೊಡ್ರಿ ಪಂಚಾಯತಿಗಳಿಗೆ. ಅವ್ರ ಅಧ್ಯಕ್ಷರು ಅವರು ಲೋಕಲ್ ನೀವೇನ್ ದಬಾಕಿದ್ದಾರೆ ಅನ್ನೋದು.
ದೊಡ್ಡ ಹಳ್ಳ ಇದೆ, ದೊಡ್ಡ ಹಳ್ಳ
ಕ್ಲಿಯರ್ ಆಗ್ತಾನೆ.
ಮೇಜರ್ ಬಾಕ್ಸ್ ದಾಸೋಡ ಹತ್ರ
ಆಮೇಲೆ ಮುಟ್ಟಳ್ಳಿ ಹತ್ರ ಸರ್ಕಲ್ ಒಂದು ಕ್ಲಿಯರ್ ಆಗಬೇಕು, ದಾಸನಹಳ್ಳಿ ಹತ್ರ ಕ್ಲಿಯರ್ ಆಗಬೇಕು,
ಅಲ್ಲಿಗಂಟ ಟೋಲ್ ವಸೂಲಿ ಆಗೋದು ಬೇಡ ಅಣ್ಣ.
ಸ್ಥಳೀಯವಾಗಿ ಕೆಲಸ ಕೊಡಿ, ಬಂದವ್ರಿಗೆ ಗೌರವ ಕೊಡಿ. ಹುಡುಗರ್ಗ ಏಕವಚನದಲ್ಲಿ ಮಾತಾಡಿದಂತ ಇರ, ಇನ್ನು ಆಮೇಲೆ ಕೇಳಕ್ಕಾಗಲ್ಲ.
ಹೌದೌದು.
ನನ್ನ ಹುಡುಗರು ಬಂದು ಹೇಳ್ಕತ್ತವ್ರ ಅಲ್ಲಿ ಊರ್ಲಿ.
ರೈಟ್ಸ್ ಅದ ಹೊಸಳ್ಳಿ ಅವ್ರು ಕೇಳೋ ರೈಟ್ಸ್ ಅದ.
ಹಾ, ಏಕವಚನ.
ಇಲ್ಲ ಸರ್, ನೀವು ಮಳವಳ್ಳಿಯಿಂದ ಇಪ್ಪತ್ತು ಕಿಲೋಮೀಟರ್ ಡಿವೈಡ್ ರೋಡ್ ಆಗ್ಬೇಕು, ಅಂಡರ್ ಪಾಸ್ ರೋಡ್ ಆಗ್ಬೇಕು. ಈಗಾಗ್ಲೇ ಎಲ್ಲ ಮಾಡ್ದವ್ರು ಅಲ್ಲ ಆಗ್ಬೇಕು. ಅದಾಗ್ದೇನೆ ನೀವೇನ್ ನಾವು ಜೈಲ್ಗೆ ಹೋಗಿಕ್ಕೂ ರೆಡಿ, ಆ ಥರ ಏನಿಲ್ಲ.
ಸರಿ ಸರಿ
ವಿಚಾರ ಅಷ್ಟೇ. ಈಗ ಹೇಳಿರೋ ಕಂಡೀಷನ್ ನಿಮ್ಗೆ ಒಪ್ಪಿಗೆ ಇದೆಯಲ್ಲಪ್ಪ? ಅವ್ರಿಗೆ ಹೇಳ್ರಿ, ಅವ್ರಿಗೆ ಕನ್ನಡದಲ್ಲಿ ಹೇಳಪ್ಪ, ಅವ್ರಿಗೆ ಅರ್ಥ ಹಿಂದಿಲಿ ಹೇಳ್ಬಿಟ್ಟು ಒಪ್ಪಿಗೆ ಇದೆ ಅಂದ್ರೆ ಮಾಡು ಅನ್ನೋ, ಇಲ್ಲ ಅಂದ್ರೆ ಎಲ್ಲ ಬಂದ್ ಮಾಡಿದ್ರೆ ಒಂದ್ ಕಡೆ ಹೋಗಿಲ್ಲ ಅಂದ್ರೆ ಬರೀ ಕತೆ ಗಿತೆ ಏನ್ ಬೇಡ. ನಿಮ್ ಜೊತೆ ರಾಜಿ ಸಂಧಾನ ಇಲ್ಲ.
ಇರಿ, ಒಂದ್ ನಿಮಿಷ ಮಾತಾಡ್ತಾರೆ. ಹೇಳಿ ಸರ್, ಹೇಳಿ ಸರ್.
ಇದು ಟೋಲ್ ಸ್ಟಾರ್ಟ್ ಮಾಡಕ್ಕೆ, ಸ್ಟಾರ್ಟ್ ಕ್ಲೋಸ್ ಮಾಡಕ್ಕೆ ಅಧಿಕಾರ ನಮ್ಗಿಲ್ಲ. ಇದು ಡೆಲ್ಲಿಯಿಂದ ಆರ್ಡರ್ ಆಗಿದೆ. ಏಜೆನ್ಸಿನೂ ಡೆಲ್ಲಿಯಿಂದ ಅಪಾಯಿಂಟ್ ಆಗಿದೆ. ಇವತ್ತಿಂದ ಸ್ಟಾರ್ಟ್ ಮಾಡಬೇಕು ಅಂತ ಡೆಲ್ಲಿಯಿಂದ ಆರ್ಡರ್.
ಹೇಳಿ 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 ಸರ್.
ಸ್ಟಾಪ್ ಮಾಡಕ್ಕೆ ಅಧಿಕಾರ ನಮ್ಗಿಲ್ಲ. ನಿಮ್ದು ಏನೇನ್ ಕನ್ಸರ್ನ್ಸ್ ಇದೆ, ಏನೇನ್ ಅರ್ಜಿಗಳಿದೆ, ನಿಮ್ದು ಏನೇನ್ ರಿಕ್ವೆಸ್ಟ್ ಇದೆ, ಅದು ನಮಗೆ ಕೊಡಿ. ನಾವು ಮೇಲ್ ಕಳಿಸ್ತೀವಿ, ಅಪ್ರೂವಲ್ ಮಾಡಿ. ಅದು ಸ್ವಲ್ಪ ಟೈಮ್ ಆಗುತ್ತೆ ಅಪ್ರೂವಲ್.
ಅಲ್ಲಿವರೆಗೂ ನಿಲ್ಸಿ, ಅಲ್ಲಿವರೆಗೂ ಕೊಡ್ತೀವಿ, ಈಗ ರೈಟಿಂಗ್ ಅಲ್ಲಿ ಕೊಡ್ತೀವಿ.
ಅದೇ ಹೇಳ್ತಾ ಇದ್ದೀನಿ. ನೀವು ರೈಟಿಂಗ್ ಅಲ್ಲಿ ನಿಮ್ದು ಅರ್ಜಿ ಕೊಡಿ. ಬಟ್ ಸ್ಟಾರ್ಟ್ ಮಾಡಕ್ಕೆ, ಸ್ಟಾಪ್ ಮಾಡಕ್ಕೆ ಅದು ನಮ್ಮ ಅಧಿಕಾರ.
ಅಲ್ಲ ಅಲ್ಲ, ನಾವೇ ಸ್ಟಾರ್ಟ್ ಮಾಡ್ತೀವಿ ನಾವು. ರೈತ ರೈತರೇ, ಅವರಲ್ಲ, ಅವರೆಲ್ಲ ಮಾಡಿದ್ದು. ಇಲ್ಲಿ ಇಲ್ಲಿ ಆ, ಡೆಲ್ಲಿಯವ್ರು ಬರುದಿಲ್ಲ ಅಲ್ಲಿ.
ಬರೋರ್ಗೆ ಇಬ್ಬಿಬ್ರು ಸಾಯ್ತಾ ಇರ್ತಾರೆ.
ಡೆಲ್ಲಿಲಿ ಏರ್ ಕಂಡೀಷನ್ ಏರ್ ಡೆಲ್ಲಿಯವ್ರು ಕೂತ್ಕೊತಾರೆ. ನಮ್ಮದು ಕರ್ನಾಟಕ ಮಳವಳ್ಳಿ ತಾಲೂಕು, ಕರ್ನಾಟಕ ಮಳವಳ್ಳಿ ತಾಲೂಕು.
ನೋಡೋಣ ಇಲ್ಲಿ ನಾವೇ ಎಲ್ಲೇ ನಾವೇ ಬಾಡಿ ಎತ್ತೋದು. ಡೈಲಿ ಈ ತರ ಆಕ್ಸಿಡೆಂಟ್ ಆಗ್ತಾ ಇದೆ.
ದಿನ ಬಿಟ್ ದಿನ ಆಕ್ಸಿಡೆಂಟ್, ಪ್ರಾಣ ಕೊಟ್ಟಾರ ಡೆಲ್ಲಿ ಅವರು ಬಂದು. ಡೆಲ್ಲಿ ಅವ್ರು ಕುತ್ಕೊಂಡ್ ಮಾಡ್ತಾರೆ ಅವರು.
ಇದು ಪಂಚಾಯತ್ ಆಗಿರೋದು.
ನಿಲ್ಸಿ.
ಬಾಡಿಗಳು ನಾವೇ ಎತ್ಕೊ ಎತ್ಕೊಂಡ್ಬಂದು ಬರಕ್ಕಾಗತ್ತಾ?
ಮಾಡ್ಲಿಲ್ಲ ಅಂದ್ರು ಇಲ್ಲಿ ಸ್ಟಾಪ್ ಮಾಡ್ತಾರೆ ಇವರು.
ಹೇಳಿ ನೀವು ಸ್ಟಾಪ್ ಮಾಡ್ತೀವಿ. ಓ, ಅವರಲ್ಲ ಅವರು, ಏನು ರಾಷ್ಟ್ರಪತಿನೇನೋ ಅವರು ಹೇಳ್ಬಿಡಿಕ್ಕೆ.
ನೀನು ಲೋಕಲ್, ನೀ ಏನಾದ್ರು ಕಲೆಕ್ಷನ್ ಮಾಡಕ್ ಕೂರ್ಸಿದ್ರೆ ಹುಡುಗರ್ನ ನಿನ್ ಮೇಲೆ ಗಲಾಟೆ ಮಾಡ್ತೀವಿ.
ಎಲ್ಲ ಆಫ್ ಮಾಡಿ ನೀವು.
ನಿಮ್ಮ ಅವ್ನು ಯಾವಂತ
ಇನ್ ಎಲ್ಲಿ ಆಕ್ಸಿಡೆಂಟ್ ಆದ್ರೆ ಹಣ ತಂದು ಇಲ್ಲಿ ಮಲಗಿಸ್ತೀವಿ.
ರೋಡಲ್ಲಿ ಎಲ್ಲಿ ಆದ್ರೂ ಡೆಲ್ಲಿ ಅವರು ಪ್ರಾಣ ಜೊತೆ ಚೆಲ್ಲಾಟ ಆಡ್ತಾವ್ರೆ ನಿಮ್ ಡೆಲ್ಲಿ ಅವರು. ಇಲ್ಲಿ ಹೋಯ್ತಿದ್ರು ಪ್ರಾಣಗಳು.
ನೀನ್ ಹೇಳು ಕರೆಕ್ಟ್ ಆಗಿ. ಆಯ್ತು, ಪರವಾಗಿಲ್ಲ, ನೈಟ್ ಮಾಡ್ತೀವಿ ಡೇ ಮಾಡ್ತೀವಿ ಅಂತ ಕೂತು ಸಿಗಾಕೊಂಡ್ರೆ ಯಾರಪ್ಪ ಒಂದ್ ಕಲ್ತ್ಕೊಂಡು ಹೋಯ್ತಾರೆ. ನಾವು ಜವಾಬ್ದಾರಿ.
ಆಮೇಲೆ ನಮ್ಗೊಂದು ಆರ್ಡರ್ ಕಾಪಿ ಕೊಡಿ, ಈ ಪ್ಲೇಸ್ ಒಂದು ಆರ್ಡರ್ ಕಾಪಿ ಬೇಕು ನಮ್ಗೆ.
ನಮ್ಮ ಹುಡುಗರು
ಈ ಪ್ಲೇಸ್ ಅಲ್ಲಿ ಮಾಡವಿ ಅನ್ನೋದು ಹಾ ನಮ್ಗೆ ಅದು ಬೇಕು ಮೈನ್. ನೋಡಿ ಸರ್, ನೀವು ಈಸ್ಕೊಡ್ಬೇಕು.
ಕರ್ನಾಟಕ
ಅಲ್ಲಲ್ಲ, ನೀವು ಈಸ್ಕೊಡ್ಬೇಕು. ಆಮೇಲೆ ಏನು ಹೆಚ್ಚು ಕಮ್ಮಿ ಆದ್ರೆ ನೀವು ಬನ್ನಿ, ನಮ್ಮನ್ನ ಎಳ್ಕೊ ಹೋಗಿ.
ಏ ಬಳ್ಳಪ್ಪ, ಇವ್ನು ಏನು ಕತೆ ನಡೆಯಲ್ಲ. ಇವ್ನು ಯಾವ ರೈಟ್ಸು ಇಲ್ಲ, ಡಿಸಿಷನ್ ತಗೊಳ್ಳೋ ರೈಟ್ಸು ಇವ್ನಿಗಿಲ್ಲ.
ಪ್ಲೇಸ್ ಅಲ್ಲ ಇದು ಸರ್, ಇದು ಟೋಲ್ ಪ್ಲೇಸ್ ಅಲ್ಲ ಇದು ಟೋಲ್ ಪ್ಲೇಸ್ ಅಲ್ಲಿ
ನೀವು ಮಾತಾಡಿ ಏನು ಪ್ರಯೋಜನ? ಏ ಅಧ್ಯಕ್ಷರೇ, ಏ ಅಧ್ಯಕ್ಷರೇ, ಇಲ್ಲಿ ಡಿಸಿಷನ್ ತಗೊಳ್ಳೋ ರೈಟ್ಸು ನಿಮ್ಗಿಲ್ಲ.
ಟೋಲ್ ಪ್ಲೇಸ್ ಸರ್. ಇಲ್ಲಿ ಕೇಳಿ ಸರ್, ಇಲ್ಲಿ ಇನ್ನು ಐದು ಆರು ಕಿಲೋಮೀಟರ್
ಹಂಗಾಗಿ ನೀವು ಮಾತಾಡಿ ಪ್ರಯೋಜನ ಇಲ್ಲ.
ಪರ್ಮಿಷನ್ ನಮಗೂ ಗೊತ್ತು.
ಮುಂದೆ
ನೀವು ಈ ಟೋಲ್ ಸ್ಟಾಪ್ ಮಾಡ್ಕೊಂಡ್ರೆ ಸಾಕು ಅಷ್ಟೇ.
ರೂಲ್ಸು ಕಂಪ್ಯೂಟರ್ ಎಲ್ಲ ತೆಗಿ.
ಈಗ ಸತ್ತಿಗಾಲ ಅಂತ ಹಾಕೋರಲ್ಲ ಸರ್, ಈ ರೋಡ್ ಓಪನ್ ಆಗಿರೋದು, ಆ ರೋಡ್ ಟೋಲ್ಗೆ ಹಾಕೊಳ್ಳಿ.
ಇನ್ನು ಹತ್ತು ನಿಮಿಷಕ್ಕೆ ತಕೋ ಹೋಗು, ನೀನು ಬಿಚ್ಕೊಂಡು ಹೋಗಿ, ಇಲ್ಲ ನಾವು ಬಿಚ್ಚಾಕ್ಬಿಡ್ತೀವಿ ಅಷ್ಟೇ. ನೀವು ಟೋಲ್ ಕಲೆಕ್ಷನ್ ಆಗಕ್ಕೆ ಈಗ ಅವ್ರು ಅವ್ರಿಗೇನು ಅಧಿಕಾರ ರೈಟ್ಸ್ ಇಲ್ಲ ಅಂದ್ಮೇಲೆ ನೋ ರೈಟ್ಸ್ ಲೆಟ್ ಗೋ.
ನಮ್ ರೋಡ್ ಓಪನ್ ಆಗಿಲ್ಲ. ಏನ್ ಹೇಳ್ತಿದ್ರು ಅವ್ರು? ನಾವ್ ಎರಡು ಗಂಟೆ ಟೈಮ್ ಆಗುತ್ತೆ ಅಧಿಕಾರ ಇಲ್ವಲ್ಲ ಅವ್ರನ್ನ. ಹ್ಮ್ ಇವ್ರು ಈ ಮಾತಾಡಕ್ ಎರಡು ಗಂಟೆ ಟೈಮ್ ಕಾಯ್ಕೆ ಬರ್ತೀವಿ.
ಎಲ್ಲಿದ್ದಾನೆ ಬರ್ಲಿ ಅವ್ನು, ಮಾತಾಡೋಣ. ನಿಮ್ಮ ಮನೆಯೇ ನಿನ್ಗೆ ಕಂಪ್ಯೂಟರ್ ಎತ್ಕೋತೀಯಾ ಇಲ್ಲ ನಾವು ಹೊಡೆದಾಕ್ಬಿಡುವ, ನಾವು ಜವಾಬ್ದಾರಲ್ಲ ಅಂತ ಎತ್ಕೊಳ್ಳಿ ಬರ್ಲಿ ನಿಮ್ ಲ್ಯಾಪ್ಟಾಪ್ ಎಲ್ಲ ಎಲ್ಲ ರಿಮೂವ್ ಮಾಡಿ ಎಲ್ಲಿದೆ ನಿಮ್
ಮಾಡಿ ನಿಲ್ಸಿ.
ರೋಡ್ ಎಲ್ಲ ಕಂಪ್ಲೀಟ್ ಆದ್ಮೇಲೆ ನೀವು ಬೇಕಾದ್ರೆ ಕಲೆಕ್ಟ್ ಮಾಡಿ.
ಬಲೋ ಭಾರತ್ ಮಾತಾಕ್ಕೆ! ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳಿಗೆ, ಮಾಲೀಕರಿಗೆ, ಮಾಲೀಕರಿಗೆ, ಅಧಿಕಾರಿಗಳಿಗೆ, ಅವೈಜ್ಞಾನಿಕ ಕಾಮಗಾರಿಗೆ, ಅಧಿಕಾರಿಗಳಿಗೆ, ಪ್ರಾಧಿಕಾರದ ಮಾಲೀಕರಿಗೆ, ಅವೈಜ್ಞಾನಿಕ ಕಾಮಗಾರಿಗೆ, ಬಲೋ ಭಾರತ್ ಮಾತಾಕ್ಕೆ!
We are waiting from three hours. You are giving this answer.
ಹೆದ್ದಾರಿ ಪ್ರಾಧಿಕಾರ ಅಧಿಕಾರಿಗಳಿಗೆ, ಹೆದ್ದಾರಿ ಪ್ರಾಧಿಕಾರಿ ಅಧಿಕಾರಿಗಳಿಗೆ, ಟೋಲ್ ಮಾಲೀಕರಿಗೆ, ಟೋಲ್ ಮಾಲೀಕರಿಗೆ, ಟೋಲ್ ಮಾಲೀಕರಿಗೆ, ಬಲೋ ಭಾರತ್ ಮಾತಾಕ್ಕೆ!
Sir, ಅದಕ್ಕೆ ಹೇಳೋದು, ನೀವು ಸ್ಟಾಪ್ ಮಾಡಿ ಒಂದು ಮೀಟಿಂಗ್ ಕರೀರಿ. ಆ, ಈ ಸ್ಥಳೀಕರಿಗೆ ಎಲ್ಲೆಲ್ಲಿ ಪ್ರಾಬ್ಲಮ್ ಆಗುತ್ತೆ ಅಂತ ಹೇಳ್ತಾರೆ. ಅದನ್ನ ನೀವು ಮುಂದೆ.
ಇರಿ ಇರಿ ಇರಿ. ಯಜಮಾನ್ರ, ನಿಮ್ಮ ಹೆಸರು?
ಸರ್ ಕಾಂತರಾಜು ಅಂತ.
ಯಾವ ಊರವರು?
ಸರ್ ನಾವು ಮಳವಳ್ಳಿಯವರು.
ಹೇಳಿ, ನಿಮ್ದು ಏನ್ ಜಮೀನ್ ಇದೆ ಇಲ್ಲಿ?
ಇಲ್ಲಿ ಜಮೀನಿದೆ ನಮ್ದು, ಒಂದ್ ಎಕರೆ ಟೋಲ್ಗೆ ಹೋಗಿದೆ.
ಹಾ ಹಾ
ನಾವಿಲ್ಲಿ ಕಾರಲ್ಲಿ ಬರ್ತೀವಿ ಅನ್ನೋದಕ್ಕೆ ತಿಂಗಳಿಗೆ ಮುನ್ನೂರೈವತ್ತು ರೂಪಾಯಿ ಕೊಟ್ಟು ಪಾಸ್ ತಗೊಂಡು ನೀವು ತಿರುಗಾಡಿ, ಇಲ್ಲಾಂದ್ರೆ ನಾವು ಬಿಡಲ್ಲ ಅಂತಂದ್ರು ಸರ್.
ಹೌದಾ? ಯಾರು ಹೇಳ್ದವ್ರ ಆ ರೀತಿ?
ಸರ್ ಮೇಲೆ ಇವರು ಓನರ್.
ಅಂದ್ರೆ ಈ ಟೋಲ್ ಅಧಿಕಾರಿಗಳ?
ಹಾ, ಟೋಲ್ ಅಧಿಕಾರಿ. ಹೌದು
ಸರ್, ಈಗ ನಮ್ದು ಜಮೀನದ ಇವ್ರ ಹತ್ರ ನಮ್ ಬ್ರದರೇ ಇವ್ರು ಇವ್ರು ನಮ್ ಬ್ರದರೇ.
ನಮ್ದೇ ಜಮೀನಿದೆ.
ಈಗ ಮುನ್ನೂರ ಐವತ್ತು ರೂಪಾಯಿ ನಾವು ನಾವು ರೈತರು ತಿಂಗಳಿಗೆ ಸರ್, ಈಗ ನಮ್ಮ ಮಾಮೂಲಿ ರಸ್ತೆ ಅದ್ಲೂ ತಡ್ಕೊಂಡವ್ರೆ.
ತಿಂಗಳು ಕೊಟ್ಬಿಟ್ಟು ನಾವೇನ್ ಸರ್
ಮುನ್ನೂರ ಐವತ್ತು ರೂಪಾಯಿ ರೈತ ಕೊಟ್ಟ ಮೇಲೆ ನಾವ್ ಹೆಂಗ ಸರ್ ಇದು? ಆಮ್ಯಾಕೆ ಹೆಸರು ಬೋರ್ಡ್ ಚೇಂಜ್ ಮಾಡೋರು ಸರ್. ನಾವ್ ರೈತರು ಏನ್ ಮಾಡುವ ಸರ್? ಈಗ ಪಂಟಳ್ಳಿ ಹತ್ರ ನಮ್ಮ ರಿಲೇಟಿವ್ ಇಬ್ರು ಸತ್ತೋದ್ರು ಸರ್. ನೂರು ಎಂಬತ್ತರಲ್ಲಿ ಬರ್ತದೆ ಸರ್, ಬ್ಯಾರಿಕೇಟ್ ಹಾಕ್ಲಿಲ್ಲ. ಪುನಃ ಮಾರಳಿ ಹತ್ರನೂ ಸಹಿತ ಏನ್ ಮಾಡಿ ನೋಡಿ, ನಮ್ ಸ್ವಂತ ಇಲ್ಲೇ ಜಮೀನದ ಬಾಳೆಹಣ್ಣು ಕಾಂತರಾಜ್ ಅವ್ರ ಬೇಕಾದ್ರೆ ಆರ್ ಟಿ ಸಿ ಕೊಡ್ತೀವಿ ನಾವು, ಜಮೀನು ಹೋಗಿರೋದು ಕೊಡ್ತೀವಿ. ಮುನ್ನೂರ ಐವತ್ತು ಹಿಂಗ್ ಕೇಳ್ತಾನೆ, ಹಿಂಗ್ ಲೂಟಿ ಮಾಡ್ತಾನೆ. ಇದ್ರಲ್ಲಿ ಕೇಂದ್ರದಿಂದ ಆರ್ಡರ್ ಆಗ್ಬೇಕು ಅಂತಲ್ಲ ಸರ್. ಇವೆಲ್ಲನೇ ಸರ್ ಕಾನೂನಾತ್ಮಕ ಮಾಡ್ಲಿ, ನಾವ್ ಏನ್ ಕಷ್ಟ
ಸರ್ವಿಸ್ ರೋಡ್ ಕೇಳಿದೀವಿ.
ಇಪ್ಪತ್ತು ವರ್ಷದಿಂದ ಇಲ್ಲಿ ಕೂಲಿಗೆ ಹೋಯ್ತಿದ್ದು ಬ್ಲಫ್ಲಿ ಸರ್.
ಸರ್ವಿಸ್ ರೋಡ್ ರೋಡ್ ಇದೆ ಸರ್.
ಬೇಕಾದ್ರೆ ಅಲ್ಲಿ ಒಂದು ವಿಡಿಯೋ ನೋಡಿ, ಅಲ್ಲಿ ಹೊಸಳ್ಳಿಯಿಂದ
ನಕಾಸಲ್ಲಿ ಇದೆ, ಇಲ್ಲ ತೋರಿಸ್ತೀನಿ.
ನಕಾಸಲ್ಲಿ ಇದೆ, ತೋರಿಸ್ತೀನಿ ನಾನು.
ಇಂದ ಬತ್ತಿದ್ ನಾ ಏಕಾಏಕಿ ಮುಚ್ಚವ್ರ, ರೈತರು ತೊಂದರೆ ಕೊಟ್ಟವ್ರ. ಇದು ಆಮೇಲೆ ಸತ್ತಿಗೆಲ್ಲ ಫ್ಲಾಟ್ ಅಂತ ಹಾಕವ್ರ, ಹೊಸಳ್ಳಿ ಫ್ಲಾಟು ಇಲ್ಲ ಅಂದ್ರೆ ಮುಚ್ಕೊಂಡಿರೋ ಅದನ್ನ ಸರ್ ಮಾಡಿ
ನೋಡಿ, ಮುಚ್ಕೊಂಡಿದ್ ನೋಡಿ ಇಲ್ಲಿ ನಕಾಸಲ್ಲಿ. ನಕಾಸಲ್ಲಿ ರೋಡ್ ಇದೆ ನೋಡಿ ಇಲ್ಲಿ.
ಸರ್ ನೋಡಿ ಸರ್, ನಕಾಸನು ಕೊಡ್ತೀವಿ,
ನಕಾಸಲ್ಲಿ ರೋಡ್ ಇದೆ ಅದು, ಅದನ್ನ ಮುಚ್ಕೊಂಡಿದ್ದಾರೆ ಏಕಾಏಕಿ ಅವರು.
ನಕಾಸನು ಕೊಡ್ತೀವಿ ಇಲ್ಲಿ.
ಅದನ್ನ ನಮ್ಗೆ ಸರ್ ಮಾಡಿ ಟೋಲ್ ಓಪನ್ ಮಾಡಿ. ಆಮೇಲೆ ಏಕವಚನದಲ್ಲಿ ಮಾತಾಡ್ತಾರೆ ಸರ್ ಇಲ್ಲಿ ಹುಡುಗರ್ಗ, ಅದನ್ನು ನಿಲ್ಸ್ಬೇಕು ಈ ಅಧಿಕಾರಿಗಳು.
ಕೋರ್ಟ್ ಕೇಸು ಹಾಕಿದೀನಿ ನಾನು.
ನಿನ್ನೆ ಇಬ್ರು ಹುಡುಗರು ಬಂದ್ರೆ ಏಕವಚನದಲ್ಲಿ ಮಾತಾಡ್ ಕಳಿಸವ್ರ, ಯಾಕ ಇವ್ರಿಗೆ ಹಿಂದಿ ಬರ್ತಾ ಅಂದ್ಬಿಟ್ಟು ಇಷ್ಟ ಬಂದಂಗ ಮಾತಾಡಿದ್ದ.
ಗದ್ದೆಗಳಲ್ಲಿ ಹೋಗ್ಬೇಕಾದ್ರೆ ಲೋಕಲ್ ತಿರ್ಗಾಡ್ಬೇಕಾಗುತ್ತೆ. ಮಾಮೂಲಿ ಜಮೀನ್ ಹತ್ರ ಹೋಗ್ಬೇಕಾದ್ರೆ ಟೋಲ್ ಕೊಟ್ಬಿಟ್ಟು ಹೋಗ್ಬೇಕಾಗತ್ತೆ. ಅದಕ್ಕೆ ಟೋಲ್ ಜಮೀನ್
ರೈತನಾದ್ಮೇಲೆ ದನ ಕುರಿಗಳು ಎಷ್ಟು ಬರ್ತವೆ ಅಂತ ಗೊತ್ತಿಲ್ಲ ಸರ್. ಟೋಲ್ ಕಟ್ಟೋದು ಎಲ್ಲಿ ಕಟ್ಟೋದು ಸರ್?
ಡೈಲಿ ಮೂರ್ ಸತಿ ನಾಲ್ಕು ಸತಿ ಹೋಗ್ತಾ ಇರ್ತೀವಿ.
ಆ ನಾಲ್ಕು ಸಲ ಕಟ್ತಾ ಇರೋದು ನಾವು ಟೋಲ್.
ಹೋಗ್ಬೇಕಾದ್ರೆ ಕಟ್ತಾ ಇರ್ಬೇಕಾದ್ರೆ ಟೋಲ್ನ ಕಟ್ತೀವಿ.
ಬರ್ತಾ ಇರ್ತೀವಿ, ನೀರ್ ಕಟ್ಟಕ್ ಹೋಗ್ಬೇಕು, ನೈಟ್ ಬರ್ತೀವಿ.
ಪೊಲೀಸ ಈಗ ಡಿ ಸಿ ಸರ್, ಯಾವ್ದೇ ಒಂದ್ ಮರದ ಡಿ ಸಿ ಇರ್ತಾರೆ, ಡಿಸ್ಟ್ರಿಕ್ಟ್ ಲೆವೆಲ್ ಡಿ ಸಿ ಇರ್ತಾರೆ, ತಾಲೂಕ್ ಮಟ್ಟದಲ್ಲಿ ಇರ್ತಾರೆ.
ಅಲ್ಲ, ಜಮೀನ್ಗೆ ಹೋಗ್ಬೇಕಾದ್ರೆ ಡೈಲಿ
ರೈತರುಗಳನ್ನ ಕಳ್ಸಿ ಅದ್ ಯಾರ್ ಜಮೀನ್ ಹೋಗದೆ ಅಂತ ಜಮೀನ್ದಾರ್ಗೆ ನೋಡಪ್ಪ ನೀವು ಪಾಸ್ಕೊಳ್ಬೇಕು. ಕಾರಣ ಅದ್ ಹೇಳ್ನೇ ಇಲ್ವಲ್ಲ ಸರ್.
ರೊಟ್ಟಿ ಕಟ್ಟೆಗೆ ಹೋಗೋರ್ಗೆ, ಬಳಪ್ಪಾಗ ಹೋಗೋರ್ಗೆ ಏನು ಸೌಲಭ್ಯನೇ ಮಾಡ್ಕೊಟ್ಟಿಲ್ಲ. ಇಲ್ಲಿ ಸುಮ್ನೆ ಕನ್ನಡ ಜನಕ್ಕೆ ಮಾಡಿದ್ರೆ, ಲೋಕಲ್ ಜನಕ್ಕೆ ಮಾಡಿದ್ರೆ ಕೆಲ್ಸಕ್ಕೆ ಹೊರಗಡೆಯಿಂದ ತಗೊಂಡ್ ಕೆಲ್ಸಕ್ಕೆ ಮಾಡ್ಕೋದೆ ಮೊದ್ಲು ಕಿತ್ತಾಕ್ಬೇಕು. ಆಮೇಲೆ ಈ ಈ ಟೋಲ್ ಅವಶ್ಯಕತೆನೇ ಇಲ್ಲ ಇಲ್ಲಿ. ಸತ್ತಿಗಾಲ್ ಬೋರ್ಡ್ ಹಾಕಿದ್ಮೇಲೆ ಸತ್ತಿಗಾಲ ಆಚೆಗೆ ಹಾಕೋಬೇಕು ಬೋರ್ಡು, ಇದೆಲ್ಲ ಅಲ್ಲಿ ತಗೊಂಡ್ ಹಾಕೋಬೇಕು ಅಷ್ಟೇ ನಮ್ ಧರಣಿ.
ಸರ್ ನಮ್ ರೈತರ ತೊಂದ್ರೆ ಐತೆ ಸರ್.
ಜನರಿಗೆ ಒಳ್ಳೇದಾಗ್ಲಿ ಅಂತ ನಾವು.
ಸರ್ ಏನಿಲ್ಲ, ನಮ್ ರೈತರ ತೊಂದ್ರೆ ಐತೆ ಸರ್. ಅದಕ್ಕೆ ಟೋಲ ನಿಲ್ಲಿಸ್ಲಿ ಸರ್. ಸಮಗ್ರವಾಗಿ ಬಂದು ಇಲ್ಲಿ ಪರಿಶೀಲನೆ. ಈಗ ಸರ್ ನಾವು ಕೇಳ್ದ ಡೆಲ್ಲಿಗೆ ಹೋಗಿ ಸರ್, ನಾ ರೈತರು ಸಹ ಮಳವಳ್ಳಿಗೆ ಹೋಗಿ ಬಸ್ ಚಾರ್ಜ್ ಇಲ್ಲ ನನಗೆ. ಡೆಲ್ಲಿಗೆ ಹೋಗೋ ಡೆಲ್ಲಿ ಆರ್ಡರ್ ಬಂದದೆ ಅಂದ್ರೆ ಆ ಡೆಲ್ಲಿ ಅವ್ನ್ ಕೂತ್ಕೊಂಡು ರೈತರ ಪರಿಗಣನೆ ಮಾಡ್ಬೇಕು ಸರ್. ನಾ ರೈತ ಡೆಲ್ಲಿಗೆ ಹೋಗಕ್ಕಾಗ್ದೆ ಸರ್.
ನಾವೇ ತಾನೇ ಕಳಿಸ್ತೀವಿ.
ಡೆಲ್ಲಿಗೆ ಹೋಗು ಅಂದ್ರೆ ಈಗ ಟೋಲ್ ಹೆಂಗ್ ಕಟ್ಟೆ ನಾನು? ಈಗ ನಾನ್ ದನ ಕುರಿ ಎಲ್ಲ ತಕ್ಕಂಡ್ ನಾವ್ ಇಲ್ಲೇ ಧರಣಿ ಮಾಡ್ತೀವಿ ಸರ್. ನಮ್ ನಮ್ ದನ ಕರಿ ಎಲ್ಲ ತಕ್ಕಂದ್ ಬೇಕಾದ್ರೆ ಜೈಲ್ಗೆ ಕರ್ಕೋಗಿ ನಾವು ಸಿದ್ಧವಾಗಾವಿ. ನಾವು ತಕ್ಕಂದಾಗ ಅಲ್ಲಿಗೆ ಹಾಕ್ತಿವಿ ಜೈಲ್ಗೆ. ನಮ್ ದನ ಕುರಿ ಎಲ್ಲ ಸಾಕ್ಲಿ.
Sir, why are standing here wasting our time? You please leave. ಹೋಗ್ರಿ ನೀವು. ನೀವು ನಮ್ನ ಟೂ ಅವರ್ಸ್ ಕಾಯಿಸಿದ್ರಿ ನಮ್ಮನ್ನ. ಯಾವ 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 ಬೆಂಗಳೂರು ಮೈಸೂರಿಂದ ಬರ್ತಾನೆ ಅಂತ ಯಾಕೆ ನಿಲ್ಲಿಸ್ತಾನೆ ನಮ್ಮನ್ನ? ಯಾಕೆ ನಿಲ್ಲಿಸ್ತಾನೆ? ಎರಡು ಗಂಟೆ ಯಾರೋ ಬಂದು ಕರೆಯರ್ ಹೇಳ್ತಾರೆ. ಏನ್ ಹೇಳ್ತಾರೆ? ನನ್ಗೆ ಏನು ಅಧಿಕಾರ ಇಲ್ಲ, ನಾನು ಯಾಕೆ ಬಂದ ನೀನು? ಏನಕ್ಕೆ ಬಂದು ನಮ್ಗೆ ಎಕ್ಸ್ಪ್ಲೇನ್ ಮಾಡ್ತಾರೆ ಇವರು?
ಇವ್ರು ಅಲ್ಲೇ ಕುತ್ಕೊಂಡು ಫೋನ್ ನೋಡ್ಕೊಂಡು ಅಧಿಕಾರ
ಅಧಿಕಾರ ಇಲ್ಲ ಅಂದ್ರೆ ಅಲ್ಲಿ ಮಾತಾಡ್ಬೋದು. ಯಾಕೆ ಬಂದ್ರಿ ನಮ್ಮ ಟೂ ಅವರ್ಸ್ ಕಾಯಿಸಿದ್ರಿ ಇಲ್ಲಿ? ನಾವು ಪೊಲೀಸರು ಎಲ್ಲ ನೀವು ಮುಖಂಡ, ನೀವು ಐದು ಅವರ್ಸ್ ಕಾಯ್ತೀವಿ ನಾವು.
ಹೋಗಿ ಬಿಡೋಣ, ಬಿಡೋಣ.
ಗಲಾಟೆ ಶುರು ಆಯ್ತು, ಕಳ್ಸಿ ಸರ್ ಅವ್ರನ್ನ. ಹೋಗಿ ನೀವು.